ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ಶರಾವತಿಯ ಕುಂಭಮೇಳ ಇದೆ ಅಂತೆ, ನೋಡ್ಕೊಂಡು ಬರೋಣ ಅಂತೇಳಿ ನಾವು ಹೊರಟಿದ್ದೀವಿ. ಮೊದಲನೇ ಸಾರಿ ನಡೀತಿರುವಂಥದ್ದು.
ಪಂಡರ್ಪುರ. ಪಂಡರ್ಪುರ ಹೋದರೆ ನಾಳೆ ಬರ್ತಾರೆ.
ನಾಳೆಗಲ್ಲ, 11 ಆಯ್ತಲ್ಲ.
ಕತೆ ಇತ್ತು, ಕತೆ.
11ನೇ ತಾರೀಕು ಹೋಗುದು.
ಡಿಸ್ಕಷನ್ ನಡೀತಾ ಇದೆ.
ಶುಕ್ರವಾರ ಕತೆ ಇಟ್ಕೊಂಡ್ರೆ ಸತ್ಯನಾರಾಯಣ.
ಎಲ್ಲಿ?
ಎಲ್ಲಿ ಹೋಗೋದು?
ಅವ್ರು ದೇವ್ರಿಗೆ ಹೋಗಿ ಬಂದ್ರಲ್ಲ. ನಮಗೆ
ಯಾರು ಹೋಗಿದ್ರು?
ಅಪ್ಪ ಅಮ್ಮ.
ಕಚ್ತು ಕಚ್ತು.
ಕಷ್ಟ ಕಷ್ಟ ಕಷ್ಟ.
ಮನೆಯಿಂದ.
ಮತ್ತೆ ಕಚ್ತು, ಮತ್ತೆ ಕಚ್ತು.
ಒಂದು ಕಟ್ಟೆರ ಇಟ್ಕೊಂಡು ಅವನಿಗೆ ಬಿಡ್ಕತ್ತಿದ್ವು.
ನಾಲ್ಕು ಸತಿ ಕಚ್ತು ನಂಗೆ.
ಎಲ್ಲ 18.
ಕಷ್ಟಿದ್ದೆ, ಎಲ್ಲ ಕಡೆ ಕಚ್ಚಿಬಿಡ್ತು.
ಮತ್ತೆ ಏಕಾದಶಿ ಅಲ್ವಾ?
ಪಾಪ.
ಕಟ್ಟೆರ ಕಚ್ಕೊಂಡು.
ಆ ಪ್ಯಾಂಟ್ ಒಳಗೆ ಹೋಗ್ಕೊಂಡು
ಅಪ್ಸರ್ಕೊಂಡಕ್ಕೆ ಹೋಪ ನಂಗು.
ಅಪ್ಸರ್ಕೊಂಡಕ್ಕೆ.
ಅಪ್ಸರ್ಕೊಂಡಕ್ಕೆಲ್ಲ ಬೆಳೆದೆ.
ಅಪ್ಸರ್ಕೊಂಡಕ್ಕೆಲ್ಲ ಹೋಗಿ ಈಗ ಅಲ್ಲಿ ಹೋಗ್ಬರತ್ತಯ್ಯ.
ಇದು ಬೇರೆ ರೋಡ್.
ಎಲ್ಲ ಡ್ರೈವರ್.
ಇವತ್ತಲ್ಲ, ನಾಳೆ ಅಪ್ಪ.
ಗಂಟೆ.
ಬೆಳ್ದೆ.
11ನೇ ತಾರೀಕಿಗೆ ಅನ್ನೋದು. ನಿನ್ಗೆ ಆ ದಿವಸ ಹೇಳಿದೆ, ಒಂದು 15 ದಿನ ಆಯ್ತು ಹೇಳಿ.
ಅದಕ್ಕೆ
ಡ್ರೈವರ್ ಸಿಗ್ತಾ ಇಲ್ಲ ಹೇಳ್ತಾ ಇದ್ದಾರೆ.
ಅಪ್ಪು ಅಕ್ಕ ಹೋಗಿದ್ರು, ನಂಗೂ ಹೋಗು.
ಎಲ್ಲಿಗೆ ಹೋಗವೆ?
ಅಪ್ಸರ್ಕೊಂಡಕ್ಕೆ ಹೋಗಿದ್ದೆ ನೀನು.
ಅಲ್ಲ, ಹೋಗಿ ಬಂದ ಆತ ಬೇರೆ ಕಡೆ.
ನಂಗೂ ಹೋಗು.
ಅವಾಗ 11 ಗಂಟೆ ಕೂಡ ಹೋದ್ರೆ.
ನಾ ವಿಡಿಯೋ ಮಾಡಿ ಕಳ್ಸಿ.
11.
ಅಮ್ಮ ಅಮ್ಮ, ನಾನು
ಲೈಕ್ ಕ್ರಿಕೆಟ್ ಫೋನ್ ಇದು ಶೋ ಆಫ್ ಮಾಡಿ, ಅದ್ರ ಫ್ರಂಟ್ ತೋರ್ಸು, ಫ್ರಂಟ್ ತೋರ್ಸು, ಅವಾಗ ಮಜಾ.
No no no.
Hardik Pandya ನೆನ್ನೆ ಸೋತದ ಹಾರ್ದಿಕ್.
ಚಲೋ ಅಮ್ಮನೆ ಮರಕ್ಕೆ ಇಲ್ಲ.
ಡ್ಯಾಮ್, RCB ಗೆದ್ದು ಸಾಕು.
Dual camera, double.
ಎಂತದೂ ಇಲ್ಲ.
Dual camera work ಆಗ್ತದೆ.
ಅದು ಆವೇಶ ಹತ್ರ ಮಾತ್ರ.
ನೀ ಎಂತ ಹಂಗೆ ಹೇಳ್ತೆ, ಅದು ವರ್ಕ್ ಆಗ್ತು.
ಓಕೆ, ನಿಮ್ ಬ್ರೈನ್ ಥರನೇ ವರ್ಕ್ ಆಗ್ತದೆ.
ಬೆಳ್ಳಿ ಮಕ್ಕಳ ಜಾತ್ರೆ ಅಂತ ಹಿಂಗೆ.
ಬಂಗಾರ ಮಕ್ಕೆಲ್ಲ ಮಾನ್ಯ ಸ್ಕೂಲಿಗೆ ಹೋಗ್ತಿತ್ತಿಲ್ಲ. ಹೋಯ್ದೆ ಹಂಗಾರೆ.
ಇಲ್ಲೆಲ್ಲ ಅಂಗಡಿ ಬರ್ತಿತ್ತಲ್ರ.
ಜಾತ್ರೆಯಲ್ಲಿ.
ಮಾನವ್ ಫಂಕ್ಷನ್ ಅಂತ ಹೋಗಿದ್ವಿ.
ಅಮ್ಮ ಸ್ಕೂಲಿಗೆ ಹೋಗಿದ್ದ ಅಂದ್ರೆ ನಾರ್ಮಲ್ ಒಳಗೆ ಸ್ಕೂಲಿಗೆ 2-3 ಡೇಸ್ ಬಿಫೋರ್ ಕುಮಾರ್ ಕರ್ಕೊಂಡು ಹೋಗಿದ್ದೆ.
ಅದು ಇದು ಹಬ್ಬ
ನಂಗೂ
ಸಿರ್ಸಿ ಹಬ್ಬ. ಈ ಸಲ ಸುಮಾರು ಎಲ್ಲ ಬದಿಗೂ ಹಬ್ಬ ಮಾಡಿತ್ತು. ಈಗ ನಾವು ಬಂಗಾರಮಕ್ಕಿಗೆ ಬಂದಿದ್ದಾಯಿತು. ದೇವರ ದರ್ಶನವನ್ನು ನಾವು ಮಾಡೋದ್ರ ಜೊತೆಗೆ ನಿಮಗೂ ಕೂಡ ಮಾಡಿಸ್ತಾ ಇದ್ದೀನಿ ನೋಡಿ. ವೀರಾಂಜನೇಯ ಸ್ವಾಮಿಯನ್ನು ಅಲಂಕಾರ ಮಾಡಿದ್ದಾರೆ ತುಂಬ ಚೆನ್ನಾಗಿ ಹೂವಿನಿಂದ. ಇವಾಗ ಬಂಗಾರಮಕ್ಕಿ ಹನುಮಂತನ ದೇವಾಲಯಕ್ಕೆ ಬಂದಿದ್ದೀವಿ. ಪೂಜೆ ನಡೀತಾ ಇದೆ.
ಈಗ ಇದ್ದ ರಾಶಿ ಎಲ್ಲ ಬಂದ್ಬರ ರಾಶಿ ಎಲ್ಲ.
ಕುಂಭಮೇಳ ನಡೀತಾ ಇದೆ.
ಎಲ್ಲಿ ಕುಂಭಮೇಳ?
ಶರಾವತಿ ಕುಂಭಮೇಳ.
ಅಲ್ಲಿ.
ಓ ಕರೆಕ್ಟ್. ಆಯ್ ಅವತ್ತು ವಾಕಿಂಗ್ ಹೋದಾಗ ಬ್ಯಾನರ್ ಅಲ್ಲಿ ಹಾಕಿದ್ವಲ್ಲ.
ಶರಾವತಿ ಕುಂಭಮೇಳ ಇಲ್ಲಿ ದೇವಸ್ಥಾನದ ಇದು.
ಅಲ್ಲದೆ ಅಲ್ಲಿ ಇದ್ದಾಳೆ ಇದು.
ಜಾತ್ರೆ ಮಾಡೋ ತೊಟ್ಲ.
ಜಾತ್ರೆ ತೊಟ್ಲೆಲ್ಲ ಮಾಡ್ತಾರೆ.
ಎಂತದು?
ಓ, ಮೊನ್ನೆ ಆಗದ್ದ ರಾಮನವಮಿಗೆ.
ಇದು ಹೊಸದಾಗಿ ಮಾಡಿದ್ದ.
ಚಂದ ಇದ್ದು, ಚಲೋ ಇದ್ದು. ತೊಟ್ಲು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ ಹೆಚ್ಚಿನವರಿಗೆಲ್ಲ ಇಲ್ಲಿ ಗೊತ್ತಿರುತ್ತೆ ಬಂಗಾರಮಕ್ಕಿ ವೀರಾಂಜನೇಯನ ದೇವಾಲಯ.
ಎಲ್ಲಿದ್ದಾನೆ ಗಾಯತ್ರಿ ನೋಡು ಇದು.
ಪಲ್ಲಕ್ಕಿ ದೇವಸ್ಥಾನ ಮೈ ಸುತ್ತುತ್ತಿರ್ಬೇಕು.
ಅಲ್ಲಿ ಹೋಗ್ತಾ ಆಗ್ತಾ.
ತುಂಬ ಸೆಕೆ ಮಾತ್ರ ಇಲ್ಲಿ. ನಾವೀಗ ಗುರೂಜಿಯವರ ಮನೆ ಹತ್ರ ಇದ್ದೀವಿ ಬಂಗಾರಮುಖಿಯಲ್ಲಿ. ಶರಾವತಿ ಕುಂಭಮೇಳ ನೋಡಿ ಅಲ್ಲಿ ನಡೀತಾ ಇದೆ. ಶರಾವತಿ ಆರತಿ ಕೂಡ ಇರುತ್ತಂತೆ ಅಲ್ಲಿ. 6 ಗಂಟೆಗೆ ಆರತಿ ಇರುತ್ತಂತೆ. ನಾವು ಬೇಗ ಬಂದಿದ್ದೀವಿ. ಕೆಲವೊಂದಿಷ್ಟು ಜನ ಬಂದು ಇಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ. ಇಲ್ಲಿ ಕಲ್ಲು ಮಸ್ತ್ ಇದೆ.
ದೋಣಿ ಮೊದ್ಲು ಬತ್ತಿತ್ತಲ್ಲ, ಈಗ ದೋಣಿ ಎಲ್ಲ ಪೂಲ್ ಮೇಲೆ ಹೋಗ್ಬೇಕು.
ಅದೇ ಅಲ್ಲಿ ಗೆರ್ಸಪ್ಪ ಆಚೆಗಣ್ಣ ದೇವಸ್ಥಾನಕ್ಕೆ ಹೋಗ್ತಲ್ಲ.
ದೇವಸ್ಥಾನಕ್ಕೆ ಹೋಗ್ತಾ ಹಾಗೆ ಈಗ.
ಪೂಲ್ ಮೇಲೆ ಹೋಗ್ತವ.
ಹಾ, ಈಗ ನಡ್ಕೊಂಡು ಹೋಗ್ತಾ ಹಾಗೆ ಈಗ. ಇದ್ರ ಮೇಲೆ ಹೋಗ್ತಾ.
ಈಗೆಲ್ಲ ದೋಣಿ ದೋಣಿ ಎಲ್ಲ ಬದಿ ಕಡಿಮೆ ಆಗೋಯ್ತಕ್ಕ ಈಗ. ಕಲ್ಲೆಲ್ಲ ಮಸ್ತ್ ಇದೆ ಇಲ್ಲಿ. ನೆಲ ಮಾಡೋ ಕಲ್ಲೆಲ್ಲ ಇತ್ತು. ಗುಂಡು ಗುಂಡು ಕಲ್ಲು, ರೌಂಡ್ ಕಲ್ಲು.
ಕಲ್ಲು ಉಳ್ಕೊಳ್ಳೋ ಬಂದ.
ಹೆಂಗಿದ್ ಬೇಕು ಕೊಡು. ಅದೇ ಉಪ್ಪಿನಕಾಯಿಗೆ ಹಾಕೋಲ್ಲ. ಹೆಂಗಿದ್ ರೌಂಡ್ ಕಲ್ಲು ಬೇಕಾ? ಎಷ್ಟು ಚಂದ ಕಲ್ಲಿದೆ ಮಾತ್ರ ಇಲ್ಲಿ. ಎಷ್ಟು ಥರ ಕಲ್ಲಿದೆ ನೋಡಿ. ಇದಕ್ಕ ನೋಡು, ಚಲೋ ಇತ್ತು.
ಒಂಥರ ಗಿಫ್ಟ್.
ಇದು ಚಂದ ಇತ್ತು. ಸಣ್ಣ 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 ಕಲ್ಲು. ಎಂಥರ ಜಪ್ಪುಲೆಲ್ಲ ಚಲೋ ಆಗ್ತದೆ. ಬೆಳ್ಳುಳ್ಳಿ ಜಪ್ಪುಲೆಲ್ಲ ಚಲೋ ಆಗ್ತದೆ ನೋಡಿ. ನೋಡಿ, ಇದು ಬೇಕಾ ನೋಡಿ, ಇದು ಚಲೋ ಇದ್ದು.
ಬಟಾಟೆ ಅಂತ ಕಲ್ಲು.
ಇದೇನಾದ್ರು ಗೊತ್ತಿರ್ಬೇಕಲ್ಲ ನಿಮ್ಗೆ.
ಹ್ಞೂ, ಇದು ವಜ್ಜೆದು ನಾ ತಕ್ಕ ಇಟ್ಕತ್ತೆ ಬೆಳ್ಳುಳ್ಳಿ ಜಜ್ಜಲ್ಲಿ. ಈ ಕಲ್ಲು ನಾ ಇಟ್ಕತ್ತೆ, ಬೆಳ್ಳುಳ್ಳಿ ಜಜ್ಜಲ್ಲಿ ಚಲೋ ಆಗ್ತದೆ. ಈ ಕರಿಕಲ್ಲು ಇಲ್ಲದ್ದು ಬೇಕಾ? ಈ ಕರಿಕಲ್ಲು ವೇಟ್ ಚಲೋ ಇದ್ದು, ಕರಿಕಲ್ಲು ಜಾಸ್ತಿ ವೇಟ್ ಇದ್ದು ಬಿಳಿ ಕಲ್ಕಿಂತ. ನೋಡಿ ನಮ್ಮ ಶರಾವತಿ. ಇದರ ಆ ಕಡೆ ಕೂಡ ಒಂದು ಆಂಜನೇಯ ಟೆಂಪಲ್ ಇದೆ, ವೀರಾಂಜನೇಯ. ಅಲ್ಲೂ ಒಂದು ವೀರಾಂಜನೇಯ ಟೆಂಪಲ್ ಇದೆ. ಅಲ್ಲಿಂದ ಪಲ್ಲಕ್ಕಿ ಎಲ್ಲ ಬರುತ್ತೆ ನಮ್ಮ ಮನೆಗೆಲ್ಲ. ವರ್ಷಕ್ಕೊಂದ್ಸಲ ಬತ್ತು ಅಲ್ಲನೇ ಅಲ್ಲಿಂದ ಪಾಲ್ಕಿ.
ತಗೊಂಡ್ಯಾ?
ನಾನು ಎರಡು ಕಲ್ ತಕೊಂಡೆ, ಬೇಕಾದ್ರೆ ತಕ ನಿಂಗೆ. ಈ ನೋಡಿ, ಇದು ವಜ್ಜಿದ್ದು ನೋಡಿ, ಬೇಕಾದ್ರೆ ನೋಡಿ, ರಾಶಿ ಕಲ್ಲಿದ್ದು.
ನಾನು ಬೇಡದೆ, ನಾನು ಬೇಡದೆ. ಅಲ್ಲಿ ಮನೇಲಿ ಇದ್ದೆ ಬೈತಾರೆ ಕಡೆಗೆ.
ಏ ಸಿಕ್ಕಾಪಟ್ಟೆ ಕಲ್ಲಿದ್ದು ಇಲ್ಲಿ. ನೀರ್ ಒಳಗಡೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕಲ್ಲು. ಇಲ್ಲಿ ಇವಾಗ ಮೊದಲನೇ ಬಾರಿ ಆಗ್ತಿರುವಂಥದ್ದು ಶರಾವತಿ ಕುಂಭಮೇಳ. ಇಲ್ಲಿ 6 ಗಂಟೆಗೆ ಆರತಿ ಎಲ್ಲ ಇದೆ ಅಂತೆ. ಸುಮಾರಿಷ್ಟು ಜನ ಎಲ್ಲ ರೆಡಿಯಾಗಿ ಬರ್ತಾ ಇದ್ದಾರೆ ಇವಾಗ. ಇಲ್ಲಿ ಅಮ್ಮ ಒಂದಿಷ್ಟು ಕಲ್ಲು ಆರಿಸ್ಕೊಳ್ತಾ ಇದ್ದಾರೆ, ಉಪ್ಪಿನಕಾಯಿ ಒಳಗಡೆ ಹಾಕಿಡೋದಕ್ಕೆ, ಮಾವಿನಕಾಯಿ ಎಲ್ಲ ವಜ್ಜೆ ಹೇರಿಡೋದಕ್ಕೆ, ಆಮೇಲೆ ಬೆಳ್ಳುಳ್ಳಿ ಜಜ್ಜೋದಕ್ಕೆ ಎಲ್ಲ ಚೆನ್ನಾಗಿರುತ್ತೆ ಅಂತೇಳಿ ಒಂದಿಷ್ಟು ಕಲ್ಲನ್ನ ಎತ್ಕೊಂಡ್ರು. ನಾನು ಕೂಡ ಒಂದೆರಡು ಮೂರು ಕಲ್ಲು ತಗೊಂಡೆ. ಕಲರ್ ಕಲರ್ ಕಲ್ಲುಗಳು. ಇದು ಚಂದ ಇದೆ ಬೇಕಾ? ಎರಡು ಸಕ್ಕ.
ಒಂದಿತ್ತು ಮನೇಲಿ ಉದ್ದಿ ಹೊರಗಡೆ ಅಂತೇಳಿ ಹೊರಗಿದ್ದ ಕಸ ಕಡ್ಡಿಗಳನ್ನೆಲ್ಲ
ಆ ರೀತಿ ಯೂಸ್ ಆಗ್ತದೆ, ಚಲೋ ಬಳಕೆ ಆಗ್ತದೆ ಕಲ್ಲೆಲ್ಲ. ಹಾಗೆ ದೇವಸ್ಥಾನದಲ್ಲೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಇದೆ ಅಂತ ಇವಾಗ ಹೋಗ್ಬೇಕು ಅಂತ ಹೊರಟಿದ್ದೀವಿ.
ಎಂತ ಬಳಕೆ ಆಗ್ತದೆ ಅಲ್ಲ, ಇದು ಎಷ್ಟು ಬಳಕೆ ಆಗ್ತದೆ ಕುಸಲಿ?
ಅಲ್ಲಿಂದನೇ ಬಂದ್ವಿ.
ನಿನಗೆ ಒಂದೊಂದರಿ ಬೇಕು.
ಎಲ್ಲ ಕಡೆಯಲ್ಲಿ ಭಜನೆ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ರಾಮನ ಪ್ರತಿಷ್ಠಾಪನೆ ಮಾಡಿದಾರಂತೆ, ನೋಡ್ಕೊಂಡು ಬರೋಣ ಬನ್ನಿ.
ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ.
ರಾಮ ಲಕ್ಷ್ಮಣ ಸೀತೆ. ಹೌದು, ರಾಮ ಲಕ್ಷ್ಮಣ ಸೀತೆ. ಶರಾವತಿ ನದಿಯ ಹತ್ತಿರ ಇಲ್ಲಿ ರಾಮನ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನಾರಾಯಣ
ಶರಾವತಿ ನದಿಯ ಆಶ್ರಯದಲ್ಲಿ ರಾಮನ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ರಾಮನಾಮವೆಂಬ ನಾಮವನೆನೆದರೆ ಭಯವಿಲ್ಲ ಮನಕ್ಕೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನಾರಾಯಣ ಜಗಕ್ಕೆ.
ಶಿವನಾರಾಯಣ ಜಗಕ್ಕೆ.
ಸತಿಯರ ವ್ರತಗಳ ಕೆಡಿಸಿದ ರಾಮ ತ್ರಿಪುರ ಗೆಲ್ಲುವುದಕ್ಕೆ. ಸತಿಯರ ವ್ರತಗಳ ಕೆಡಿಸಿದ ರಾಮ ತ್ರಿಪುರ ಗೆಲ್ಲುವುದಕ್ಕೆ.
ಕೃಷ್ಣ.
ಸತಿಯರ ವ್ರತಗಳ ಕೆಡಿಸಿದ ರಾಮ ತ್ರಿಪುರ ಗೆಲ್ಲುವುದಕ್ಕೆ. ಸತಿಯರ ವ್ರತಗಳ ಕೆಡಿಸಿದ ರಾಮ ತ್ರಿಪುರ ಗೆಲ್ಲುವುದಕ್ಕೆ.
ವಾಹನ ಬಿಟ್ಟು ಉರಗವನೇರಿದ ಕಲ್ಕಿ ಅವತಾರಕ್ಕೆ. ವಾಹನ ಬಿಟ್ಟು ಉರಗವನೇರಿದ ಕಲ್ಕಿ ಅವತಾರಕ್ಕೆ.
ಶಿವನಾರಾಯಣ ಜಗಕ್ಕೆ.
ರಕ್ಷಕರನೆಲ್ಲ ಗೆಲಿದಾತನೇ, ನಿದ್ರೆಗೈಯುವ ಸಮಯದಲ್ಲಿ ಎದ್ದು ಬಾರೆಂದರೆ ರಕ್ಷಕರನೆಲ್ಲ ಗೆಲಿದ
ಬೋರೆ ಹಣ್ಣು. ಬೋರೆ ಹಣ್ಣು, ಬೋರೆ ಹಣ್ಣು ಇಲ್ಲ ಐತ್ ನೋಡು, ಊರ್ ಬೋರೆ ಹಣ್ಣು. ಇದೆಲ್ಲ ಬೋರೆ ಹಣ್ಣೆ. ಉಟ್ಕೊಂಡಿದೆಲ್ಲ ಒಂದು ರಾಶಿ.
ಅಲ್ಲ ಅದು. ಈಗ ನೋಡು ನೀ ಒಂದ್ಸತಿ.
ಹಾರಿದನೆ ಆಕಾಶಕ್ಕೆ.
ನೋಡಿ, ನಮ್ಮ ಊರ್ ಕಡೆ ಬೋರೆ ಹಣ್ಣು.
ರಾಮರ ಬಂಟ
ಈ ಹಣ್ಣು ನಿಮ್ಗೆ ಯಾರಿಗೆಲ್ಲ ಗೊತ್ತು ಅಂತ ಹೇಳಿ ಆಯ್ತಾ. ಇದು ನಮ್ಮ ಊರ್ ಕಡೆ ಎಲ್ಲ ಆಗುವಂತ ಬೋರೆ ಹಣ್ಣು ಇದು.
ದಾರಿಯನ್ನು ಹನುಮಂತನೇ.
ದಾರಿ ದೂರವೆಂದು ದಾರಿ ದೂರವೆಂದು ದಾರಿವೆನೆ ನಿರ್ಮಿಸಿದ.
ನೋಡಿ, ಇಲ್ಲೆಲ್ಲ ಬಿದ್ದಿದೆ.
ಮುದ್ದು ರಾಮರ ಬಂಟ ಬುದ್ಧಿಯುಳ್ಳ ಹನುಮಂತ
ಏ ರಾಶಿ ಹಣ್ಣ ಇದು,
ಆಕಾಶಕ್ಕೆ.
ಮೇಲ್ ರಾಶಿ ಹಣ್ಣ ಇದು.
ರಾಮ ಮುಖ್ಯ ಪ್ರಾಣ ಬುದ್ಧಿಯುಳ್ಳ ಹನುಮಂತ ದಾಗಿ ಹಾರಿದನೆ ಆಕಾಶಕ್ಕೆ.
ಮಸ್ತ್ ಇರುತ್ತೆ ಇದು ಮಾತ್ರ, ಹುಳಿ ಹುಳಿಯಾಗಿ. ಕಾಯಿ ಆದ್ರೆ ಸ್ವಲ್ಪ ಕಹಿ, ಹುಳಿ ಹುಳಿ ಇರುತ್ತೆ. ಹಣ್ಣಂತೂ ಸಖತ್ತಾಗಿರುತ್ತೆ, ಹುಳಿಸಿ ಹುಳಿಸಿಯಾಗಿ.
ಬುದ್ಧಿಯುಳ್ಳ ಹನುಮಂತ ಅದಾಗಿ ಹಾರಿದನೆ ಆಕಾಶಕ್ಕೆ.
ಇದು ಸ್ವಲ್ಪ ಕಾಯಿ ಹಣ್ಣು.
ಗೋವಿಂದ.
ಇಲ್ಲೆಲ್ಲ ಬಿದ್ಕೊಂಡಿದೆ ಹಣ್ಣು. ಇಲ್ಲಿ ಬೆಳಿ ಮುಳ್ಳೆಹಣ್ಣು ಗಿಡನೂ ಇದೆ, ಆದ್ರೆ ಎಲ್ಲ ಇದೇ ಬೆಳಿ ಮುಳ್ಳೆಹಣ್ಣು ಗಿಡ ಎಲ್ಲ ಖಾಲಿ ಆಗೋಯ್ತು. ಇದು ಬೆಳಿ ಮುಳ್ಳೆಹಣ್ಣು, ಅಲ್ಲಿದ್ದು ಕರಿ ಮುಳ್ಳೆಹಣ್ಣು ಗಿಡ. ಇಲ್ಲೂ ಅಷ್ಟೇ ಬೆಳಿ ಮುಳ್ಳೆಹಣ್ಣು ಗಿಡ ಇದೆ ಇಲ್ಲಿ. ಇಲ್ಲೆಲ್ಲ ಬೆಳಿ ಮುಳ್ಳೆಹಣ್ಣು ಕಾಣುವಂಗಿದ್ರೆ ಯಾರು ಇಡ್ತಾ ಎಲ್ಲ ಖಾಲಿ ಮಾಡ್ತಾ.
ತಿಮ್ಮಯ್ಯ ಮಾವ ಸಿಕ್ಕಿದ್ರು. ಅಪ್ಪ ತಿಮ್ಮಯ್ಯ ಮಾವ ಮಾತಾಡ್ತಾ ಇದ್ದಾರೆ. ಅಲ್ಲಿ ಯಾಮ ಪೂಜೆ ಅಂತ ಮಾಡ್ತಾರಂತೆ. 3-3 ತಾಸಿಗೆ ಒಬ್ಬೊಬ್ಬರು ಪೂಜೆ ಮಾಡುವಂಥದ್ದು, ಶಿವಲಿಂಗಕ್ಕೆ ಅಭಿಷೇಕ ಮಾಡೋದು. ಊರವರು 3-3 ತಾಸಿಗೆ ಒಬ್ಬೊಬ್ಬರು ಪೂಜೆ ಮಾಡ್ತಾ ಇರ್ತಾರಂತೆ, ಅಭಿಷೇಕ ಮಾಡಿ ಶಿವಲಿಂಗಕ್ಕೆ. ಇನ್ನೊಂದು ಬೋರೆ ಹಣ್ಣಿನ ಗಿಡ ಸಿಕ್ತು, ಅದಕ್ಕೆ ಓಡಿ ಬಂದೆ. ನಂಗೆ ತುಂಬ ಇಷ್ಟ ಇದು, ಒಳ್ಳೆ ಹುಳಿ ಹುಳಿಯಾಗಿ. ನೋಡಿ ಎಷ್ಟು ಚಂದ ಹಣ್ಣಾಗಿದೆ. ಹಾ, ರಾಶಿ ಹಣ್ಣ ಇದು. ಬೇಕಾರ್ ಬಾ. ನೋಡಿ, ಇದು ರಾಮನಿಗಾಗಿ ಶಬರಿ ಕಚ್ಚಿ ಬೋರೆಹಣ್ಣ ರುಚಿ ನೋಡಿ ಇಡ್ತಾಳಲ್ವಾ, ಅದೇ ಬೋರೆ ಹಣ್ಣಿದು. ಬೇಡದೆ ಬರೋಡ, ತಕೊಂಡ್ ಬತ್ತೆ, ಕೊಯ್ಕ ಬತ್ತೆ. ರಾಶಿ ಚಲೋ ಹಣ್ಣ ಇದು. ಇದು ಶಬರಿ ರಾಮಂಗಾಗಿ ಇಟ್ಕೊಂಡು ಬೋರೆಹಣ್ಣಲ್ದ. ಇಲ್ಲೊಂಥರ ಬೋರೆ ಹಣ್ಣಿನ ವನ ಅಂತ ಹೇಳ್ಬೋದು. ಎಲ್ಲ ಕಡೆ ಬೋರೆ ಹಣ್ಣಿನ ಗಿಡ ಕಾಣಿಸ್ತಾ ಇದೆ. ಅಲ್ಲೂ ರಾಶಿ ತುಂಬ್ಕೊಂಡಿತ್ತು ಹಿತ್ಲ ಬದಿಗೆ. ಕಾರು ಹೊರಟ ಮೇಲೆ ನೋಡಿದೆ. ನೋಡಿ,
ಬಾರೆ ಬೇಕಾ?
ಸಖತ್ತಾಗಿದೆ. ನನ್ನ ಡ್ರೆಸ್ ಕಲರು, ಬೋರೆ ಹಣ್ಣಿನ ಕಲರು ಎಲ್ಲ ಒಂದೇ. ಯಾರಿಗೆ ಬೇಕು ಬೋರೆ ಹಣ್ಣು? ಬೇಕಾದ್ರೂ ತಗೊಂಬಿಡಿ. ಇದೆಲ್ಲ ಸಿದ್ಧಲೆಕ್ಕದಲ್ಲಿ ಸಂತೆಪೇಟೆಲೆಲ್ಲ ಮಾರ್ತ. ಹುಳಿ ಪ್ರಿಯರಿಗಂತೂ ತುಂಬ ಚೆನ್ನಾಗಿರುತ್ತೆ ಇದು. ಹುಳಿಸಿ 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 ಆಗಿರುತ್ತೆ. ಸ್ವಲ್ಪ ಈ ಹಳದಿ ಬಣ್ಣದಲ್ಲಿರೋದನ್ನ ಕೊಯ್ಕೊಂಡೋಗಿ ಇಟ್ಕೊಂಡ್ರೆ ಹಣ್ಣು ಕೂಡ ಆಗುತ್ತೆ. ನಮ್ಮ ಕಡೆ ಎಲ್ಲ ಇದನ್ನ ಸಿದ್ಧಿಯಲ್ಲಿ ಮಾರ್ತಾರೆ ಸಂತೆಪೇಟೆಲೆಲ್ಲ. ಎಲ್ಲ ಮಾರಾಟಕ್ಕೆ ಇಟ್ಕೊಂಡಿರ್ತಾರೆ ಇದನ್ನ. ಈಗ ಸಭೆ ಕಡೆಗೆ ಹೋಗೋಣ, ಸಭಾಭವನದ ಕಡೆಗೆ. ಸಭಾ ಕಾರ್ಯಕ್ರಮ ನಡೀತಾ ಇದೆ. ಸಭಾಭವನದಲ್ಲೂ ಕೂಡ ಭಜನೆ ಕಾರ್ಯಕ್ರಮ ನಡೀತಾ ಇದೆ.
ಎಲ್ಲ ಸಹೃದಯಿ ಗಣ್ಯರನ್ನ ಕೂಡಿಸಿ.
ಈ ಪಾದಚರಣ ಕಮಲಗಳಿಗೆ ಹಣೆಮಣೆದು ಅವರಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಭಕ್ತಿಪೂರ್ವಕವಾಗಿ ಅವರನ್ನ ಸ್ವಾಗತಿಸ್ತೇನೆ. ಸ್ವಾಗತ, ಸುಸ್ವಾಗತ. ಅದೇ ರೀತಿಯಾಗಿ ಇವತ್ತಿನ
ಯಾವ ವ್ಯಕ್ತಿ ಸಮಾಜ ಮುಖಿಯಾಗಿ ಅವನು ಮಾಡಿರ್ತಕ್ಕಂಥದ್ದು ಕೆಟ್ಟ ಕೆಲಸ ಅಂತ ಆಗುತ್ತೆ, ವರ್ಷ ಬಿಡಿ ದಿನ ಬಿಡಿ ಅದೇ ಮಾತು ಅದೇ ಮಾತು, ಇಷ್ಟು ದಿವಸ ಅವನು ಮಾಡಿರ್ತಕ್ಕಂಥ ಒಳ್ಳೆಯ ಕೆಲಸಗಳು ಯಾವತ್ತಿಗೂ ಜ್ಞಾಪಕ ಬರೋದಿಲ್ಲ. ಹಾಗಾಗಿ ನಾವು ಕೆಟ್ಟ ಕೆಲಸ ಮಾಡಿದ್ರೆ ಒಳ್ಳೇದೋ, ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೇದೋ ಅನ್ನುವಂಥದ್ದು ಸಮಾಜಕ್ಕೆ ಇವತ್ತಿಗೂ ಅರ್ಥವಾಗಿ ಗೊತ್ತೇ ಇಲ್ಲ. ಯಾವುದು ಕೆಟ್ಟ ಕೆಲಸ, ಯಾವುದು ಒಳ್ಳೆಯ ಕೆಲಸ ಖಂಡಿತವಾಗ್ಲೂ ತೀರ್ಮಾನ ಮಾಡುವಂಥದ್ದು ಸಮಾಜಮುಖಿ ಆಗಿದೆಯೋ, ಮನುಷ್ಯನಲ್ಲಿದೆಯೋ, ಮನುಷ್ಯತ್ವದ ಗುಣದಲ್ಲಿದೆಯೋ. ಆದರೆ ನಾವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವೋ ಕೆಟ್ಟ ಕೆಲಸ ಮಾಡ್ತಾ ಇದ್ದೀವೋ ಅನ್ನುವಂಥದ್ದನ್ನ ತೀರ್ಮಾನ ಮಾಡುವಂಥದ್ದು ಭಗವಂತ ಮಾತ್ರ. ಅದು ಭಗವಂತನಿಗೆ ಸಮರ್ಪಿತ ಮಾತ್ರ. ಒಂದು ಸಮಯದಲ್ಲಿ ಚಂದ್ರಶೇಖರ ಭಾರತಿಗಳು
ಹೇಳಲ್ಲ ಅಂತ ಆಗಿತ್ತು ನಿಂಗೆ ಯಾವಾಗ, ಇವಾಗ ಹೇಳ್ತೀಯಲ್ಲ.
ಅದು ಅಲ್ಲಿದ್ದು ನೋಡೋದು ಸ್ಕೂಲ್ ಅದು.
ಸ್ಕೂಲಲ್ಲಿ ಬಿಟ್ಟಿದ್ದಾರೆ, ಒಳಗೆ ಹೋಗಿ ಬಂದ.
ಎಲ್ಲ ಆಡುದೆಲ್ಲ
ಸುಮಾರಿಷ್ಟು ಆಟ ಆಡೋ ಸುಮಾರಿಷ್ಟೆಲ್ಲ ಬಂದು ಅಲ್ಲಿ ಕಾರ್ ಬಂದು
ಅಕ್ಕ ಆಟ ಚೊಲ್ಲೋದಿಲ್ಲ. ಕಾರು
ಬಂದು ಬಟ್ ಓಪನ್ ಮಾಡಕ.
ನೋಡು ಅಲ್ಲಿ ತೊಟ್ಲಲ್ಲ ಅದು ತಿರುಗುದು, ಸೀಟ್ ಮೇಲೆ ಕೂತ್ಕೊಂಡು ಗಿರಿಗಿರಿ
ಓಪನ್ ಮಾಡೋದೆಂತ ಇದು?
ಕಾರು ಅದೆಲ್ಲ ಸೆಟ್ ಪಾಪಿಲ್ಲ.
ತಿರುಗಿಸ್ತು ಅದಲ್ಲ, ಮೇಲೆ ವೈಟ್ ಕಲರ್.
ಆ ಬರೀ ತೊಟ್ಲೊಂದೇ ನಂಗೆ ಆಡಲ್ಲ.
ಯಾವ ತೊಟ್ಲೆ?
ಸುಬ್ರಹ್ಮಣ್ಯ ನವಿಲು ಮೇಲೆ ಕೂತ್ಕೊಂಡಿದ್ದ ಸುಬ್ರಹ್ಮಣ್ಯ, ಮೇಲೆ ಹೆಡೆ ಎತ್ಕೊಂಡಿದ್ದು ಹಾವು. ಇಲ್ಲಿ ಸುಬ್ರಹ್ಮಣ್ಯನ ದೇವಾಲಯ ಇದೆ. ನವಿಲಿನ ಮೇಲೆ ಕೂತ್ಕೊಂಡಿರುವಂತ ಸುಬ್ರಹ್ಮಣ್ಯ ಮತ್ತೆ ಹೆಡೆ ಎತ್ತಿರುವಂತ ಹಾವು. ಹಿಂದ್ಗಡೆ ಸುಮಾರಿಷ್ಟು ಏನೇನೋ ಬಂದಿದೆ ಆಟ ಆಡುವಂಥದ್ದೆಲ್ಲ, ಜಾತ್ರೆಗೆಲ್ಲ ಬರುತ್ತಲ್ಲ ಅದು.
ಹೊಡದ ಬೇಡ.
ಎಲ್ಲ ಕಡೆ ಒಂದೊಂದ್ ತರ ಕಾರ್ಯಕ್ರಮ ನಡೀತಾ ಇದೆ ಇಲ್ಲಿ. ಅಲ್ಲಿ ಸಭಾಭವನದಲ್ಲಿ ಒಂದಿಷ್ಟು ಕಾರ್ಯಕ್ರಮ ನಡೀತಾ ಇದೆ, ಇಲ್ಲಿ ಭಜನೆ ಎಲ್ಲ ನಡೀತಾ ಇದೆ. ಹಾಗೆ ಇಲ್ಲಿ ಸ್ಕೂಲ್ ಕೂಡ ಇದೆ. CBSE ಇದ್ವಲ್ದ ಇಲ್ಲಿ. ನನ್ನ ತಮ್ಮನ ಮಗಳು ಕೂಡ ಒಂದು ಸ್ವಲ್ಪ ದಿವಸ ಹೋಗಿದ್ಲು ಇಲ್ಲಿ ಸ್ಕೂಲಿಗೆ. ಮಾನ್ಯ ಅಂಗಡಿಗೆ ಕಾಣಿಕೆ ಹಾಕೋದಿಕ್ಕೆ ಹೋದರು.